ಜುಲೈ ಹನ್ನೆರಡರಂದು ಚಿಕ್ಕೋಡಿ ಪಟ್ಟಣದಲ್ಲಿ ಲೋಕ ಅದಾಲತ್. ಚಿಕ್ಕೋಡಿ ಪಟ್ಟಣದಲ್ಲಿ ಬರುವ ಜುಲೈ ಹನ್ನೆರಡರಂದು ರಾಷ್ಟ್ರೀಯ ಲೋಕ ಅದಾಲತ್ ಆಯೋಜಿಸಲಾಗಿದ್ದು, ಸಾರ್ವಜನಿಕರು ತಮ್ಮ ವ್ಯಾಜ್ಯಪೂರ್ವ ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ತಕ್ಷಣ ಬಗೆಹರಿಸಿಕೊಳ್ಳಲು ಇದೊಂದು ಸುವರ್ಣ ಅವಕಾಶವಾಗಿದ್ದು, ಸಾರ್ವಜನಿಕರು ಇದರ ಉಪಯೋಗ ಪಡೆಯಬಹುದು ಎಂದು ಏಳನೇ ಹೆಚ್ಚುವರಿ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರಾದ ತಾರಕೇಶ್ವರ ಗೌಡ ಪಾಟೀಲ ಹೇಳಿದರು. ಚಿಕ್ಕೋಡಿ ಪಟ್ಟಣದ ನ್ಯಾಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ತಮ್ಮ ತಮ್ಮಲ್ಲಿ ಇರುವಂತಹ ಪ್ರಕರಣಗಳನ್ನು ಬಗೆಹರಿಸಲು ಇದು ಉತ್ತಮ ಅವಕಾಶವಾಗಿದೆ ಎಂದರು.
ಬರೋ ಹನ್ನೆರಡು ಹನ್ನೆರಡನೇ ಜುಲೈ ರಾಷ್ಟ್ರೀಯ ಅದಾಲತ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಚಿಕ್ಕೋಡಿ ನ್ಯಾಯಾಂಗ ನ್ಯಾಯಾಲಯಗಳಲ್ಲಿ ಇದನ್ನು ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ನಾವು ಹೆಚ್ಚು ಪ್ರಮಾಣದಲ್ಲಿ ರಾಜಿಗೆ ಯೋಗ್ಯ ಇರುವಂಥ ಕೇಸಸ್ಗಳನ್ನು ಈಗಾಗಲೇ ಐಡೆಂಟಿಫೈ ಮಾಡಿ ನಮ್ಮ ಎಲ್ಲ ವಕೀಲರು ಮತ್ತು ಲಿಟಿಗಂಟ್ಸು, ಪರ್ಟಿಕ್ಯುಲರ್ಲಿ ಬ್ಯಾಂಕ್ಸ್ ಅವರೆಲ್ಲ ಸಹಕಾರದಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಬಗ್ಗೆ ತಾವೆಲ್ಲ ಒಳ್ಳೆಯ ಪ್ರಚಾರ ನೀಡಿ ಯಾವ ಪ್ರಕರಣಗಳೆಲ್ಲ ರಾಜಿ ಆಗಕ್ಕೆ ಯೋಗ್ಯ ಇದ್ದಾವು ಅವುಗಳಿಗೆ ನಮ್ಮ ಲಿಟಿಗಂಟ್ಸ್ ಮನವೊಲಿಸಿ ಆ ರೀತಿ ರಾಜಿ ಸಂಧಾನಕ್ಕೆ ಮುಂದೆ ಬರುವಂತೆ ಕ್ರಮ ಕೈಗೊಳ್ಬೇಕಂತ ಹೇಳಿ, ಆ ಕುರಿತು ಸೂಕ್ತ ಪ್ರಚಾರ ನೀಡಬೇಕಂತ ಹೇಳಿ ನಾನು ಕೇಳ್ತೀನಿ.
ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರಾದ ಹರೀಶ ರಂಗನಗೌಡ ಪಾಟೀಲ ಮಾತನಾಡಿ, ಚಿಕ್ಕೋಡಿ ಪರಿಸರದಲ್ಲಿ ಲೋಕ ಅದಾಲತ್ಗೆ ಉತ್ತಮ ಪ್ರತಿಕ್ರಿಯೆ ಇದ್ದು, ಕಳೆದ ಬಾರಿ ಶೇಕಡ ಎಂಬತ್ತರಷ್ಟು ಪ್ರಕರಣಗಳು ಇತ್ಯರ್ಥಪಡಿಸಲಾಗಿದೆ ಎಂದರು. ಈ ಬಾರಿಯೂ ಸಹ ಉತ್ತಮ ನಿರೀಕ್ಷೆ ಇದ್ದು, ಸುಮಾರು ಎಂಟುನೂರು ಪ್ರಕರಣಗಳನ್ನು ಗುರುತಿಸಲಾಗಿದೆ ಎಂದರು.
ವರ್ಷಕ್ಕೆ ಐದು ಲೋಕ ಅದಾಲತ್ಗಳನ್ನು ನಾವು ಮಾಡ್ತೀವಿ. ಅಂದರೆ ನಮ್ಮ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅವ್ರೇನು ಡೈರೆಕ್ಷನ್ ಇದೆ, ಅವರ ಡೈರೆಕ್ಷನ್ ಪ್ರಕಾರ ವರ್ಷದಲ್ಲಿ ಐದು ಲೋಕ ಅದಾಲತ್ಗಳನ್ನು ನಾವು ಕಂಡಕ್ಟ್ ಮಾಡ್ತೀವಿ. ಈ ವರ್ಷದ್ದು ಇದು ಮೂರನೇ ಲೋಕ ಅದಾಲತ್ತು. ಬರುವ ಏನು ಆಗಸ್ಟ್ ಹನ್ನೆರಡಕ್ಕೆ ಇದು ಮೂರನೇ ಲೋಕ ಅದಾಲತ್ತು ನಾವು ಜುಲೈಯಲ್ಲಿ ನ್ಯಾಷನಲ್ ಲೋಕ ಅದಾಲತನ್ನು ನಾವು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಎಂಥ ಪ್ರಕರಣಗಳು ರಾ ಏನು ನಾವು ರಾಜಿಗೆ ತೊಗೊಳ್ಬೋದು ಅಂತಂದರೆ, ರಾಜಿ ಆಗ್ಬೋದಂಥ ಎಲ್ಲ ಪ್ರಕರಣಗಳು, ಸಿವಿಲ್ ಇರ್ಬೋದು, ಕ್ರಿಮಿನಲ್ ಇರ್ಬೋದು, ಎಲ್ಲ ಪ್ರಕರಣಗಳನ್ನು ನಾವು ಇಲ್ಲಿ ತೆಗೆದುಕೊಳ್ಬೋದು. ಕ್ರಿಮಿನಲಲ್ಲಿ ಎಂಥ ಪ್ರಕರಣಗಳು ರಾಜಿ ಆಗ್ಬೋದು, ಕಂಪೌಂಡೇಬಲ್ ಅಫೆನ್ಸಸ್ ಅಂತ ಹೇಳಿ ಈಗ ಭಾರತೀಯ ಸಾಕ್ಷ್ಯ ಇದು ಸ ನಾಗರಿಕ ಸುರಕ್ಷಾ ಅಧಿನಿಯಮದಲ್ಲಿ ಕಂಪೌಂಡೇಬಲ್ ಅಫೆನ್ಸಸ್ ಅಂತ ಡಿಫೈನ್ ಮಾಡಿದ್ದಾರೆ. ಅಂಥ ಅಫೆನ್ಸಸ್ಗಳನ್ನು ಮತ್ತು ಚೆಕ್ ಬೌನ್ಸ್ ಅಫ ಏನು ಪ್ರಕರಣಗಳನ್ನು ನಾವು ಅಂಥ ಪ್ರಕರಣಗಳನ್ನು ನಾವು ಕ್ರಿಮಿನಲ್ ಕೇಸ್ಗಳಲ್ಲಿ ರಾಜ್ಯ ಏನು ಲೋಕ ಅದಾಲತ್ತಿಗೆ ನಾವು ರಾಜಿ ಮಾಡಿಸ್ಲಿಕ್ಕೆ ತೊಗೊಳ್ತೀವಿ. ಇನ್ನು ಮ ಇದು ಯಾವುದು ಸಿವಿಲ್ ಕೇಸ್ಗಳಲ್ಲಿ ಅಂತಂದರೆ, ಸಿವಿಲ್ ಕೇಸ್ಗಳಲ್ಲಿ ಪಾರ್ಟಿಷನ್ ಸೂಟ್ಸ್ ಆಗಿರ್ಬೋದು ಅಥವಾ ಅಗ್ರಿಮೆಂಟ್ ಆಫ್ ಸೇಲ್ ಮಾಡಿಕೊಟ್ಟಿರ್ತಾರೆ, ಸೇಲ್ ಡೀಡ್ ಆಗಿರಲ್ಲ ಅಂಥ ಕೇಸ್ಗಳು, ಆಮೇಲೆ ಭೂ ಸ್ವಾಧೀನ ಪ್ರಕರಣಗಳು, ಮೋಟರ್ ವೆಹಿಕಲ್ ಆಕ್ಸಿಡೆಂಟ್ ಕೇಸ್ಗಳು, ಇಂಥ ಕೇಸ್ಗಳನ್ನ ನಾವು ಈ ಲೋಕ ಅದಾಲತ್ತಲ್ಲಿ ತೆಗೆದುಕೊಳ್ತೀವಿ. ಇನ್ನು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟಿಗೆ ಬಂದಾಗ, ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟಲ್ಲಿ ಗಂಡ ಹೆಂಡತಿಯನ್ನು ಹೊಂದಾಣಿಕೆ ಮಾಡಿ ಅವರನ್ನು ವಾಪಸ್ ಮತ್ತೆ ಏನು ಜೀವ ಅವರ ಏನು ಕೌಟುಂಬಿಕ ಜೀವನ ಇದೆ, ಆ ಕೌಟುಂಬಿಕ ಜೀವನವನ್ನು ಮರುಸ್ಥಾಪನೆ ಮಾಡುವಂತಹ ಎಲ್ಲ ಏನೇನು ಇವು ಅದಾವಲ್ಲ ಡಿಸ್ಪ್ಯೂಟ್ಗಳನ್ನು, ಅವನ್ನ ನಾವು ಲೋಕ ಅದಾಲತ್ತಲ್ಲಿ ರಾಜಿ ಮುಖಾಂತರ ಬಗೆಹರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಹೀಗಾಗಿ ಇದು ಥ್ರೂಔಟ್ ಏನು ಎಲ್ಲ ತಾಲೂಕಿನ ಎಲ್ಲ ಇಲಾಖೆಗಳಲ್ಲಿ ಅಲ್ಲಿ ಏನೇನು ಪ್ರಕರಣಗಳಿದೆಯಲ್ಲ ಅವುಗಳನ್ನೆಲ್ಲನೂ ಏನು ರಾಜಿ ನಾವು ಅವ್ರಿಗೆ ಮೊದಲೇ ಡೈರೆಕ್ಷನ್ ಕೊಟ್ಟಿರ್ತೀವಿ. ಈ ವಿವಿಧ ಇಲಾಖೆ, ಈಗ ಕಂದಾಯ ಇಲಾಖೆ ಆಗಿರ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಅಲ್ಲಲ್ಲಿ ಏನೇನು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇರ್ತಾವಲ್ಲ, ವಾರಸಾ ಅಪ್ಲಿಕೇಶನ್ ಆಗಿರ್ಬೋದು ಅಥವಾ ಪಿಂಚಣಿ ಅಪ್ಲಿಕೇಶನ್ ಆಗಿರ್ಬೋದು, ಅವೆಲ್ಲನೂ ಸಹ ಲೋಕ ಅದಾಲತ್ ಅಲ್ಲಿನೂ ಸಹ ಒಂದು ಡ್ರೈವ್ ಮಾಡಿ ಅಲ್ಲಿನೂ ಅವನ್ನ ರಾಜಿ ಮುಖಾಂತರ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಅವರಿಗೆ ನಾವು ಡೈರೆಕ್ಷನ್ ಕೊಟ್ಟಿದ್ವಿ. ಸೊ ಇದು ನ್ಯಾಯಾಲಯಗಳಲ್ಲಿ ಅಷ್ಟೇ ಅಲ್ಲ, ಎಲ್ಲ ಇಲಾಖೆಗಳಲ್ಲಿ ಎಲ್ಲೆಲ್ಲಿ ಪ್ರಕರಣಗಳಿದೆ, ಅಲ್ಲಲ್ಲಿ ಎಲ್ಲಿ ರಾಜಿಗೆ ಸೂಕ್ತವಾದ ಪ್ರಕರಣಗಳಿದೆಯಲ್ಲ ಅವೆಲ್ಲ ಪ್ರಕರಣಗಳನ್ನು ರಾಜಿ ಮೂಲಕ ನಾವು ಬಗೆಹರಿಸ್ಬೇಕಂತ ಅವ್ರಿಗೆ ಏನು ಸೂಚನೆಯನ್ನು ನೀಡಿರ್ತೀವಿ. ಮತ್ತು ನಮ್ಮಲ್ಲಿ ಬ್ಯಾಂಕ್ ವಸೂಲಾತಿ ಪ್ರಕರಣಗಳನ್ನು ನಾವು ಪ್ರತಿ ಸಲ ಪ್ರತಿ ದಿವಸ ಇಲ್ಲಿ ನಾವು ಕನ್ಸಿಲೇಷನ್ ಮಾಡ್ತೀವಿ. ಸಾಕಷ್ಟು ಏನು ಸರ್ಕಾರಿ ಬ್ಯಾಂಕ್ಗಳಾಗಿರ್ಬೋದು ಅಥವಾ ಕೋಆಪರೇಟಿವ್ ಸೊಸೈಟಿಗಳಾಗಿರ್ಬೋದು, ಅವರವರ ಏನೋ ನಾವು ಅವರಿಗೆ ಪ್ರಯರ್ ನೋಟಿಸ್ ಕೊಟ್ಟಿರ್ತೀವಿ. ಅವ್ರ ಬಾರೋವರ್ಸಿಗೆ ಯಾರು ಡಿಫಾಲ್ಟರ್ ಇರ್ತಾರೆ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಕರೆಸಿ ಸೂಕ್ತವಾಗಿ ಅವರಿಗೆ ರಾಜಿ ಮುಖಾಂತರ ಅವ್ರಿಗೂ ಬಾರೋವರ್ಸ್ಗೂ ಅನುಕೂಲ ಆಗಿರ್ಬೇಕು ಮತ್ತು ಲೆಂಡರ್ಸ್ಗೂ ಅನುಕೂಲ ಆಗಿರಬೇಕು, ಆ ರೀತಿ ನಾವು ರಾಜಿ ಮಾಡಿಸಿ ಪ್ರ ಕಳಿಸ್ತೀವಿ. ಇದು ವೈಡ್ ಸರ್ಕ್ಯುಲೇಷನ್ ಆಗಬೇಕು ನಿಮ್ಮ ಮುಖಾಂತರ.
ಈ ಸಂದರ್ಭದಲ್ಲಿ ತೃಪ್ತಿ ಧರಣಿ, ಗೌರವಾನ್ವಿತ ಪ್ರಧಾನ ದಿವಾನಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ ಹಾಗೂ ಜಹೀರ ಅತನೂರ, ಗೌರವಾನ್ವಿತ ಒಂದನೇ ಹೆಚ್ಚುವರಿ ದಿವಾನಿ ನ್ಯಾಯಾಧೀಶರು ಉಪಸ್ಥಿತರಿದ್ದರು.